ಮನೆ ತಿನ್ನಕ್ ಸರಿ ಜೋಳ ಹಾಕೊಂಡಿದ್ ಸುತ್ತ ಬದುವಿಗೆ. ಎಲ್ಲ ಸುತ್ತ ಜೋಳ ಹಾಕಿದ್ವಿ, ನಡುವೆ ಒಂದೊಂದ್ ದಂಟ್ ಹಾಕಿದ್ವಿ.
ಸುತ್ತ ಜೋಳ ಹಾಕಿದೆ. ಹ್ಮ್ ಹ್ಮ್
ಅದೇ ಮನೆ ಸರಿಯಾಗಿ ತಿನ್ನಕ್ ಕೊಂಡ್ಕೊಂಡಂಗ ಇರ್ತದೆ.
ಹ್ಮ್ ಹ್ಮ್.
ಮತ್ತೆ ಅಲ್ಲಿ ಸ್ವಲ್ಪ ರಾಗಿ ಹಾಕೊಂಡಿದ್ವಿ ನಾವು ಮನೆಗೆ ಸರಿಯಾಗಿ.
ರಾಗಿ.
ರಾಗಿ ಹಾಕೊಂಡಿದ್ವಿ, ಸ್ವಲ್ಪ ಗೋಧಿ ಹಾಕೊಂಡಿದ್ವಿ.
ಹ್ಮ್ ಹ್ಮ್.
ಹಿಂಗೆ ಮನೆಗೆ ಸ್ವಲ್ಪ ತರಕಾರಿ ಹಾಕೊಂಡಿದ್ವಿ.
ತರಕಾರಿ ಹಾಕಿದ್ದಾರೆ.
ತರಕಾರಿ ಹಾಕಿ ಮತ್ತೆ ನಾವೇ ಹೊಲ ಇಟ್ಕೊಂಡು ಕೊಂಡ್ಕೊಂಬಾರ್ದು ಅಂತ ನಾವು ಸ್ವಲ್ಪ ಹಾಕೊಂತಿದ್ವಿ.
ಹಾ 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 ಹಾ. ಪರಿಚಯ ಮಾಡ್ಕೊ.
ಹೆಸರು ಅಶೋಕ ಅಂತ.
ಅಶೋಕಣ್ಣ. ಹ್ಮ್.
ಕೂನ್ಬೇವು ನಮ್ದು, ಗೊಲ್ರಟ್ಟಿ ನಮ್ದು.
ಹ್ಮ್. ಕೂನ್ವೆ ಗೊಲ್ರಟ್ಟಿ. ಹ್ಮ್. ನಿಮ್ದೆಲ್ಲ ಎಷ್ಟು ಜಮೀನ್ ಐತೆ?
ನಮ್ದು 3 ಎಕರೆ ಐತೆ.
3 ಎಕರೆ ಐತಾ?
3 ಎಕರೆ ಐತೆ ಹೊಲ.
ಟೋಟಲ್ 3 ಎಕರೆ ಐತೆ.
ಟೋಟಲ್ 3 ಎಕರೆ ಐತೆ.
ಹ್ಮ್.
ಇದರಲ್ಲಿ ಒಂದು 50 ಕೆಜಿ, ಒಂದು 1.75 ಎಕರೆ ಕಡ್ಲೆ ಹಾಕಿದ್ವಿ.
1.75 ಕಡಲೆ ಹಾಕಿರ.
ಕಡ್ಲೆ ಹಾಕಿದ್ವಿ.
ಹ್ಮ್.
ಸ್ವಲ್ಪ ಮನೆ ತಿನ್ನಕ್ ಸರಿ ಜೋಳ ಹಾಕೊಂಡಿದ್ ಸುತ್ತ ಬದುವಿಗೆ. ಎಲ್ಲ ಸುತ್ತ ಜೋಳ ಹಾಕಿದ್ವಿ, ನಡುವೆ ಒಂದೊಂದ್ ದಂಟ್ ಹಾಕಿದ್ವಿ.
ಸುತ್ತ ಜೋಳ ಹಾಕಿದೆ. ಹ್ಮ್ ಹ್ಮ್
ಅದೇ ಮನೆ ಸರಿಯಾಗಿ ತಿನ್ನಕ್ ಕೊಂಡ್ಕೊಂಡಂಗ ಇರ್ತದೆ.
ಹ್ಮ್ ಹ್ಮ್.
ಮತ್ತೆ ಅಲ್ಲಿ ಸ್ವಲ್ಪ ರಾಗಿ ಹಾಕೊಂಡಿದ್ವಿ ನಾವು ಮನೆಗೆ ಸರಿಯಾಗಿ.
ರಾಗಿ.
ರಾಗಿ ಹಾಕೊಂಡಿದ್ವಿ, ಸ್ವಲ್ಪ ಗೋಧಿ ಹಾಕೊಂಡಿದ್ವಿ.
ಹ್ಮ್ ಹ್ಮ್.
ಹಿಂಗೆ ಮನೆಗೆ ಸ್ವಲ್ಪ ತರಕಾರಿ ಹಾಕೊಂಡಿದ್ವಿ.
ತರಕಾರಿ ಹಾಕಿದ್ದಾರೆ.
ತರಕಾರಿ ಹಾಕಿ
ಎಲ್ಲ ಯಾವ್ದು ಕೊಳ್ಳಂಗಿಲ್ಲ, ಎಲ್ಲ ನೀವೇ ಇದು ಹಾಕಿದ.
ಮತ್ತೆ ನಾವೇ ಹೊಲ ಇಟ್ಕೊಂಡು ಕೊಂಡ್ಕೊಂಬಾರ್ದು ಅಂತ ನಾವು ಸ್ವಲ್ಪ ಹಾಕೊಂತಿದ್ವಿ.
ಹಾ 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 ಹಾ.
ಹೀಗೆ
ಈ ಕಡಲೆ ಎಷ್ಟು ಎಕರೆ ಹಾಕಿರ?
ಇದು 1.75 ಎಕರೆ ಬರ್ತದೆ.
1.75 ಎಕರೆ. ಹ್ಮ್ ಹ್ಮ್.
1.75 ಎಕರೆ ಕಡಲೆ ಬರ್ತದೆ.
ಎಷ್ಟು ಬೀಜ ಹಾಕಿದ್ರ?
ಒಂದು 50 ಕೆಜಿ ಬಿದ್ದೈತೆ.
50 ಕೆಜಿ.
50 ಕೆಜಿ ಬೀಜ ಬಿದ್ದೈತೆ.
1.75 ಎಕರೆ 50 ಕೆಜಿ.
ಒಂದು 50 ಕೆಜಿ ಹಾಕಿದ್ವಿ.
ಹ್ಮ್. ಯಾವ್ದು ತಳಿ ಯಾವ್ದು?
ಇದು ತಳಿ ಬಂದ್ಬಿಟ್ಟು ಲಕ್ಷ್ಮಿ ಅಂತಂದು.
ಲಕ್ಷ್ಮಿ.
ಕೃಷಿ ಇಲಾಖೆ ಕೊಟ್ಟಿದ್ದಾರೆ.
ಕೃಷಿ ಇಲಾಖೆಗೆ. ಹ್ಮ್ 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 ಹ್ಮ್.
ಕೃಷಿ ಇಲಾಖೆಯಿಂದ ತಗೊಂಬಂದು ಅವರು ಸಬ್ಸಿಡಿ ಮೇಲೆ ಕೊಡ್ತಾರೆ.
ಹ್ಮ್.
ನಮಗೆ ಒಂದು ಪ್ಯಾಕೆಟ್ಗೆ 1160 ರೂಪಾಯಿ ತಗೊಂಡಿದ್ರು, 20 ಕೆಜಿ ಪ್ಯಾಕೆಟ್.
20 ಕೆಜಿ ಪ್ಯಾಕೆಟ್ 1160 ರೂಪಾಯಿ.
160 ರೂಪಾಯಿ ತಗೊಂಡಿದ್ರು.
ಹ್ಮ್. ಅದು ಎಷ್ಟು ಕೆಜಿ ಹಾಕಿರ ಅಲ್ಲಿಗೆ?
ಅಲ್ಲಿಗೆ 50 ಕೆಜಿ ಹಾಕಿದ್ವಿ.
50 ಕೆಜಿ ಹಾಕಿರ. ಹ್ಮ್.
ಇನ್ನೂ ಸ್ವಲ್ಪ ಅಲ್ಲಿ ಖಾಲಿ ಹೊಲ ಇದೆ, ಅದಕ್ಕೀಗ ಶೇಂಗಾ ಹಾಕ್ಬೇಕಂತ ಇದೆ.
ಹಾಂ. ಶೇಂಗಾ ಹಾಕ್ಬೇಕಂತ. ಎಲ್ಲ ಸ್ವಲ್ಪ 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 ಎಷ್ಟು ಬೇಕಷ್ಟು ಈ 3 ಎಕರೆ ಹೊಲ್ದಾಗ ಎಲ್ಲದು ಬೆಳೆದಾರ.
ಎಷ್ಟು ಬೆಳೆದಿದೆ.
ಇದು ಜೋಳ ಹಾಕಿರೋ ಸೆಂಟ್ರಿ ಒಂದೊಂದು ಇದು ಯಾವ್ದು?
ಇದು ನಾವು ಇದು ಹಳ್ಳಿ ಇಲ್ಲ ಪಕ್ಕದ ಊರಿಂದ ಬೀಜ ತಂದು ಹಾಕಿರೋದು ಇದು.
ಹ್ಮ್ ಹ್ಮ್ ಹ್ಮ್.
ಇದು ಜವಾರಿ ಬಿಳಿ ಜೋಳ ಅಂತಂದು.
ಯಾವ್ದು ಬಿಳಿ ಜೋಳ?
ಬಿಳಿ ಜೋಳ ಅಂತಂದು ರೊಟ್ಟಿಗೆ ಎಲ್ಲ ಚೆನ್ನಾಗಿರ್ತದೆ.
ಹಾ ಹಾ. ರೊಟ್ಟಿ ಚೆನ್ನಾಗಿರ್ತದೆ.
ರೊಟ್ಟಿ.
ಮನೆಗೆ ಆಗುತ್ತೆ ಇದೆಲ್ಲ ಅಷ್ಟು.
ಮನೆಗೆ ಸರಿ, ಮನೆಗೆ ಹಾಕೊಂಡಿರೋದು ಜೋಳನ.
ಹಿಂದಿನ ಬೆಳೆ ಯಾವ್ದು ಹಾಕಿದ್ರಿ ಇದಕ್ಕೆ?
ಹಿಂದೆ ಮೆಕ್ಕೆಜೋಳ ಹಾಕೊಂಡಿದ್ವಿ.
ಮೆಕ್ಕೆಜೋಳ.
ಮೆಕ್ಕೆಜೋಳ ಹಾಕೊಂಡಿದ್ವಿ. 3 ಎಕರೆ ಪೂರ್ತಿ ಮೆಕ್ಕೆಜೋಳ ಹಾಕಿದ್ವಿ.
ಹ್ಮ್. 3 ಎಕರೆ ಪೂರ್ತಿ ಮೆಕ್ಕೆಜೋಳ.
ಪೂರ್ತಿ ಮೆಕ್ಕೆಜೋಳ ಹಾಕಿದ್ವಿ.
ಹ್ಮ್.
ಅದನ್ನೆಲ್ಲ ಕಟಾವು ಮಾಡಿ ಅದ್ ಮಾರ್ಕೆಟ್ ಕಳಿಸಿ ಈಗ ಇದನ್ನ ಹಾಕಿ ಈ ತರ ಹಾಕಿ.
ಹ್ಮ್. ಎಷ್ಟು ಸಿಕ್ಕಿತ್ತಣ್ಣ ಹೋದ್ ಸರಿ ಮೆಕ್ಕೆಜೋಳ?
ವರ್ಷದ ಒಂದು 70 ಕ್ವಿಂಟಲ್ ಸಿಕ್ಕಿತ್ತು ಅದು.
70 ಕ್ವಿಂಟಲ್. ಹ್ಮ್ ಹ್ಮ್
70.5 ಕ್ವಿಂಟಲ್ ಸಿಕ್ಕಿತ್ತು ಮೆಕ್ಕೆಜೋಳ. ನೀರು ಬಿಟ್ಟಿದ್ದು, ನೀರು ಹರಿಸಿದ್ದು ಸ್ವಲ್ಪ, ಅದರಿಂದ ಸಿಕ್ಕಿತ್ತು.
ಹ್ಮ್ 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 ಹ್ಮ್. ಎಷ್ಟು ಬಂದಿತ್ತು ಆದಾಯ ಅದ್ರಲ್ಲಿ?
ಆದಾಯ 1,20,000 ಆದಾಯ ಬಂದಿತ್ತು.
1,20,000 ರೂಪಾಯಿ.
ಒಂದು 60,000 ರಿಂದ 70,000 ರೂಪಾಯಿ ಖರ್ಚಾಗಿತ್ತು.
ಖರ್ಚಾಯ್ತು ಎಲ್ಲ ಬೇಸಾಯ ಎಲ್ಲ.
ಒಂದು 60,000 ರೂಪಾಯಿ ಖರ್ಚು, ಎಲ್ಲ ಕೂಲಿ ಎಲ್ಲ ರೇಟ್ ಎಲ್ಲ ಮಾರ್ಕೆಟ್ಗೆ ಹೋಗೋಷ್ಟೊತ್ತಿಗೆ ಒಂದು 70,000 ರೂಪಾಯಿ ಖರ್ಚು ಬರ್ತದೆ.
ಹ್ಮ್ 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 ಹ್ಮ್.
ಇದು ಕಡಲೆ ಹಾಕಿರಲ್ಲ, ಬೇಸಾಯ ಕ್ರಮ ಹೆಂಗ್ ಮಾಡ್ಬೇಕು ಫಸ್ಟ್ ಪ್ರಥಮ?
ಟೊಮಾಟೊ ಬೇಸಾಯ ಈಗ ಮೆಕ್ಕೆಜೋಳ ಅದನ್ನ ರೋಟ್ ಹೊಡ್ಸ್ಬಿಡ್ತೀವಿ.
ಹ್ಮ್.
ಅದೆಲ್ಲ ಪುಡಿ ಪುಡಿ ಹಾಕಿದ್ರೆ ಇನ್ನು ಉಳಿದಕ್ಕೆದ್ದ ದೊಡ್ಡ ದೊಡ್ಡ ದಂಟು ಆರಿಸಿ ತೆಗೆದಾಕ್ಬಿಡೋದು.
ಹ್ಮ್.
ಆಮೇಲೆ ಬೇಸಾಯ ಹೊಡಿಸಿ ಅದೇ ಟ್ರ್ಯಾಕ್ಟ್ರಲ್ಲೇ ಬಿಡಿಸ್ಬಿಡೋದು.
ಟ್ರ್ಯಾಕ್ಟ್ರಲ್ಲೇ ಬಿತ್ಸೋದು.
ಟ್ರ್ಯಾಕ್ಟ್ರಲ್ಲಿ ಬಿಡಿಸೋದು.
ಹ್ಮ್.
ಆಮೇಲೆ ಒಂದು 25ರಿಂದ 30 ದಿವಸ ಹಾಕಿದ್ರೆ ಎಡೆ ಕುಂಟೆ ಹೊಡೆಯೋದು. ಆಮೇಲೆ ಕಳೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಒಂದು 2-3 ಸತಿ ಔಷಧಿ ಹೊಡೆಯೋದು.
ಹ್ಮ್. ಈ ಜೋಳ ಹಾಕಿರೋ ಸೆಂಟ್ ಇದನ್ನ ಯಾವ ತರ ಮಾಡಿದ್ರಿ? ಇದು ಯಾವ ತರ ಅದ್ರಲ್ಲೇ ಬಿತ್ತಿರೋದು?
ಇದು ಅದೇ ಬೀಜದಲ್ಲಿ ಮಿಕ್ಸ್ ಮಾಡೋದು, ಕಡಲೆ ಬೀಜದಲ್ಲಿ.
ಏನು ಕಡಲೆ ಬೀಜದಲ್ಲಿ ಹಂಗೆ ಮಿಕ್ಸ್ ಮಾಡೋದು ಜೋಳನ?
ಹಾಂ, ಸ್ವಲ್ಪ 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 ಮಿಕ್ಸ್ ಮಾಡಿದ್ರೆ ಅದು ಸಾಲಲ್ಲಿ ಅದ್ರಲ್ಲಿ ಭಾಳ ಇಲ್ಲ, ಒಂದು ಒಂದು ಅರ್ಧ ಸೇರು.
ಹ್ಮ್. ಎಷ್ಟು ಮಿಕ್ಸ್ ಮಾಡಿದ್ರಣ್ಣ? ಅರ್ಧ ಸೇರು.
ಹಾಂ,
ಹ್ಮ್ ಹ್ಮ್. ಅಲ್ಲಿ ಎಷ್ಟು
ಇದು ಆಲೆ 1.5 ತಿಂಗಳು ಕಡಲೆ ಆಗ್ತಾವ.
ಹಿಂದಿನ ವರ್ಷ ಹಾಕಿದ್ರ ಕಡಲೆ?
ಇಲ್ಲ, ಇದೇ ಫಸ್ಟ್ ಹಾಕಿರೋದು ನಾನು.
ಇದು ಫಸ್ಟ್ ಟೈಮ್ ಹಾಕಿರೋದು. ಹ್ಮ್. ಅಲ್ಲಿ ಇದೆಷ್ಟೇ ಒಂದು ತಿಂಗಳದ?
ಒಂದು ತಿಂಗಳ ಮೇಲೆ 10-11 ದಿವಸ ಆಗಿದೆ.
ಎಷ್ಟು ತಿಂಗಳಿಗೆ ಬರುತ್ತೆ ಇದು ಕಡಲೆ?
3 ತಿಂಗಳಿಗೆ ಬರ್ತದೆ.
3 ತಿಂಗಳು, ಇನ್ನು 2 ತಿಂಗಳು. ಇದ್ರ ಕಳೆ ಎಲ್ಲ ತೆಗಿಬೇಕು.
ಕಳೆ ನಿರ್ವಹಣೆ ಮಾಡಿ ಕಳೆ ತೆಗೆದ್ರೆ ನಮಗೆ ಅನುಕೂಲ, ಮುಂದೆ ಕೀಳ್ಬೇಕಾದ್ರೂ ಚೆನ್ನಾಗಿರ್ತದೆ.
ಹಾಂ
ಮತ್ತೆ ಬೀಜ ಆಗಲ್ಲ ಮುಂದಿನ ಫಸಲು ಇಡಕ್ಕೆ ಕಳೆ.
ಹಾಂ ಹಾಂ.
ಅದರಿಂದ ಕಳೆ ರೋಗ ಹುಳ ಬರ್ತದೆ, ಹಸಿರು ಹುಳ.
ಮತ್ತೆ ಇದಕ್ಕೇನು ರೋಗ ಏನಾದ್ರು ಬರುತ್ತೆ? ಹಾಂ.
ಅದಕ್ಕೆಲ್ಲ ಔಷಧಿ ಹೊಡಿಬೇಕು.
ಔಷಧಿ ಹೊಡಿಬೇಕು. ಇವಾಗ ಬಂದಿದೆ ಇನ್ನು ಬಂದಿಲ್ಲ?
ಇನ್ನಿಲ್ಲ, ನಾ ಮುಂಜಾಗ್ರತೆ ಎಲ್ಲ ಒಂದ್ಸತಿ ಹೊಡೆದ್ ಬಿಟ್ಟಿದ್ವಿ.
ಒಂದ್ಸರಿ ಯಾರು ಹೊಡ್ತೀವಿ.
ಒಂದ್ಸತಿ ಹೊಡೆದಿದ್ವಿ, ಮತ್ತೆ ಕಾಣಿಸ್ಕೊಂಡಾಗ ಇನ್ನೊಂದು 15 ದಿವಸ ಬಿಟ್ಟು ಇನ್ನೊಂದ್ಸತಿ ಹೊಡಿಬೇಕು.
ಹಾಂ ಹಾಂ. ಹೊಡೆದ್ರೆ ಆಮೇಲೆ ಮತ್ತೆ ತಿರ್ಗಾ ಇದಾಗುತ್ತೆ, ಕಾಯಿ ಆಗುತ್ತೆ.
ಹಾಂ, ಕಾಯಿ ಆಗ್ತಾವ, ಹುಳ ಕಡಿಮೆ ಆಗ್ತದೆ, ಹಸಿರು ಹುಳ.
ಹ್ಮ್ ಹ್ಮ್. ಇದೇ ಪ್ರಥಮವಾಗಿ ಹಾಕಿರೋದು ನಿಮ್ಮ ಜಮೀನಲ್ಲಿ ಕಡಲೆ?
ಹಾಂ, ಇದೇ ಪ್ರಥಮ ಕಡಲೆ ಪ್ರಥಮ ಹಾಕಿರೋದು.
ಹ್ಮ್. ಮತ್ತೆ ಇವಾಗ ಅದೇನು ಗೋಧಿ ಹಾಕಿರಲ್ಲ?
ಹಾಂ, ಅಲ್ಲಿ ಗೋಧಿ ಒಂದು ಮನೆಗೆ ಒಂದು 6 ವಾರ ಗೋಧಿ ಹಾಕಿದ್ವಿ, ಒಂದು ಆರೆ ಈರುಳ್ಳಿ ಹಾಕಿದ್ವಿ, ಮನೆಗೆ ಸರಿಯಾಗಿ ಇರಲಿ ಅಂತ.
ಹ್ಮ್. ಹ್ಮ್ ಹ್ಮ್.
ಹಂಗೆ ಇನ್ನೊಂದು ವಾರ ಕೊತ್ತಂಬರಿ ಬೆಳ್ಳುಳ್ಳಿ ನೋಡಿ.
ಯಾವ್ದಾವ್ದು ಹಾಕಿರ ನೋಡೋಣ.
ಹಾಂ, ನೋಡು, ಇದು ಗೋಧಿ.
ಹಾ
ಇದು ಮನೆ ಇಲ್ಲೇ ಒಂದು 8-10 ವಾರ ಹಾಕೊಂಡಿದ್ವಿ ಗೋಧಿ.
ಹಾ ಹಾ ಹಾ.
ಆ ಕಡೆ ಎಲ್ಲ ಅದೆಲ್ಲ ರಾಗಿ. ಇದೇ ಸ್ವಲ್ಪ ಅಷ್ಟೇನೆ, ಭಾಳ ಏನಿಲ್ಲ ಇದೆಲ್ಲ. ಎಲ್ಲ ಸೇರಿ ಒಂದು 1/4 ಎಕರೆನೂ ಬರಲ್ಲ ಇದೆಲ್ಲ.
ಕಾಲು ಎಕರೆ ಒಳಗಡೆ.
1/4 ಎಕರೆ ಒಳಗಡೆನೆ ಇರೋದು ಇದೆಲ್ಲ.
ಹಾ.
ನಾವೇನ್ ಮಾರಾಟಕ್ಕಲ್ಲ, ಇದೇನು ಮನೆ ತಿನ್ನಕ್ಕಷ್ಟೇನೆ.
ಮನೆ ತಿನ್ನಕಷ್ಟೇ. ಹಾ ಹಾ. ಕೊಂಡ್ಕೊಂಡಿಲ್ದಂಗೆ ಜೋಳ, ಗೋಧಿ, ರಾಗಿ ಏನು ಕೊಂಡ್ಕೊಳಲ್ಲ ನೀವು?
ಕೊಂಡ್ಕೊಂಡಿಲ್ದಂಗೆ ಜೋಳ, ಗೋಧಿ, ರಾಗಿ. ರಾಗಿ ಇಲ್ಲ, ದವಸಗಳನ್ನೆಲ್ಲ ನಾವು ಬೆಳ್ಕೊಂಡ್ಬೇಕು. ಕೊಂಡ್ಕೊಂಡ್ರೆ ವಿಪರೀತ ಮನೆಗೆ.
ಒಟ್ಟು ಈ 3 ಎಕರೆ ಎಲ್ಲದನ್ನು ಮನೆಗೆ ದವಸ ಧಾನ್ಯಗಳನ್ನ ಎಲ್ಲ ಬೆಳ್ಕಂತೀರ.
ಮುಂಗಾರಿಗೆ ನಮ್ಗೆ ಏನ್ ಬೇಕೋ ಅದನ್ನ ದುಡ್ಡಿನ ಬೆಳೆ ಹಾಕ್ಯಣದು.
ಹಾ.
ಹಿಂಗಾರಿ ನಮ್ಮ ಮನೆಗೆ ಬೇಕಾದ ದವಸಗಳು.
ಹಾ. ಒಂದ್ ಬೋರ್ ಇದೆಯಾ?
ಬೋರ್ ಇದೆ, ಅದು ನೀರು ಸ್ವಲ್ಪ 1 ಇಂಚು 1.5 ಇಂಚು ಬರ್ತದೆ. ಅದ್ರಲ್ಲೇ ನಾವು ಇದನ್ನೆಲ್ಲ ಮೇಂಟೈನ್.
ಹಾ. ಒಂದೇ ಬೋರಲ್ಲಿ ಎಲ್ಲ ಎಷ್ಟು 1.5 ಇಂಚ್ ಬರುತ್ತಾ?
1 ಇಂಚು 1.25 ಇಂಚು ಬರ್ತದೆ ಅಷ್ಟೇ.
ಹ್ಮ್
ಕರೆಂಟ್ ನೈಟ್ ಇರ್ತದೆ, ಮತ್ತೆ ಡೇ 3 ಗಂಟೆ ಕೊಡ್ತಾರೆ, ನೈಟ್ 4 ಅವರ್ ಕೊಡ್ತಾರೆ ಕರೆಂಟ್.
ಹ್ಮ್ ಹ್ಮ್. ಇದು ಗೋಧಿ ಯಾವ್ದಣ್ಣ ಹಾಕಿರೋದು?
ಇದು ಗೋಧಿ ನಾವು ಇದು ಅಂಗಡಿ ಗೋಧಿ ತಂದಿರ್ತವಲ್ಲ, ತಿನ್ನಕ್ ಅದೇ ಗೋಧಿನೇ ಬಿತ್ತೋದು.
ಹಾ. ಈ ಅಂಗಡಿಗೆ ತಂದಿರೋದು ಅದೇ ಗೋಧಿ?
ಅದೇ ಗೋಧಿ, ಅದೇನು ಬೀಜ ಏನ್ ತಂದಿಲ್ಲ ನಾವೇ, ಅದೇ.
ಹಾ. ಹ್ಮ್.
ಆ ಕಡೆ ರಾಗಿ ಹಾಕ್ತೀರ?
ಆ ಕಡೆ ರಾಗಿ, ಇದು ಅಲ್ಲಿಂದ ಇಲ್ಲಿ ಗೋಧಿ, ಇದು ಗೋಧಿ ಬುಡ್ಡು, ಇದು ಜವೆ ಗೋಧಿ, ಎರಡು ಎರಡು
ಹ್ಮ್. ಇದು ಎರಡು ಜವೆ ಗೋಧಿ.
ಜವೆ ಗೋಧಿ.
ಹ್ಮ್.
ಇದು ಉಪ್ಪಿಟ್ಟು ರವೆಗೆ ಉಪಯೋಗಿಸ್ತಾರೆ.
ಹ್ಮ್.
ಇದೆಲ್ಲ ಚಪಾತಿ ಉಪಯೋಗಿಸೋದು ಇದು ಗೋಧಿ.
ಇದ್ರಲ್ಲಿ ಎರಡು ಐಟಮ್ ಹಾಕಿದ್ಯಾ?
ಇದರಲ್ಲಿ ಎರಡು ಐಟಮ್ ಹಾಕಿದ್ವಿ.
ಓ, ಇದ್ರಲ್ಲಿ ಎರಡು ಐಟಮ್ ಹಾಕಿದ್ಯಾ?
ಹಾ, ಒಂದು ಮಾಮೂಲಿ ಗೋಧಿ.
ಒಂದ್ ಜವೆ ಗೋಧಿ, ಮಾಮೂಲ್ ಗೋಧಿ.
ಹಾ,
ಹಾ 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 ಹಾ. ಅದ್ ಆ ಕಡೆ ರಾಗಿ.
ಆ ಕಡೆ ರಾಗಿ. ನಮ್ಮ ರೈತರು ಬೆಳೆದಿರ್ತಾರಲ್ಲ, ಅವ್ರ ಹತ್ರನೇ ಬೀಜ, ಒಳ್ಳೆ ಬೀಜ ಅವ್ರು ಆರಿಸಿ ಇಟ್ಕೊಂಡಿರ್ತಾರ, ಅದನ್ನ ಇಸ್ಕೊಂಡು ಹಾಕಿಕೊಳ್ಳೋದು.
ಹಾ, ಅದೇ. ಹಾ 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 ಹಾ.
ಮತ್ತೆ ಮುಂದಿನ ಸತಿ ನಾವು ಅದ್ರಲ್ಲಿ ದೊಡ್ಡ ದೊಡ್ಡ ಒಳ್ಳೊಳ್ಳೆ ತೆನೆ ಆರಿಸ್ಕೊಂಡು ಬೇರೆ ಬೀಜ ಮಾಡ್ಕೊಂಡು ನಾವೇ ಹಾಕೋದು.
ಹ್ಮ್. ಹ್ಮ್. ಇವಾಗ ತೊಟ್ಟಿ ಏನಾನ ಮಾಡ್ಸಿರಾ? ಕೃಷಿ ಹೊಂಡ ಏನಾದ್ರು?
ತೊಟ್ಟಿ ಏನು ಮಾಡಿಸಿಲ್ಲ,
ಏನು ಮಾಡ್ಸಿಲ್ಲ. ಒಟ್ಟು ಹಂಗೆ ಡೈರೆಕ್ಟ್ ಹಂಗೆ.
ಹಂಗೆ ಡೈರೆಕ್ಟ್ ಆಗಿ ಸ್ಪ್ರಿಂಕ್ಲರ್ ಇಟ್ಕೊಂಡು ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಹಂಗೆ ಈ ವಾರಿಗಳಿಗೆಲ್ಲ ಇದಕ್ಕೆಲ್ಲ ವಾರಿಗೆ ಹಂಗೆ ಬಿಡ್ತೀವಿ, ವಾರಿಗೆ ಬಿಟ್ಟು ಹೋಗ್ಬಿಡ್ತೀವಿ.
ಹಂಗೆ ಹಂಗೆ ವಾರ ಗುಂಟೆ ಹಂಗೆ ಹೋಗ್ತಾವ ನೀರು.
ಹಾ, ಹಂಗೆ ಹೋಗ್ತೀವಿ.
ಒಳ್ನೀರ್ ಹಂಗೆ ಕಟ್ಬಿಡ್ತಾರೆ.
ಹಾ, ಹಂಗೆ ಕಟ್ಬಿಡ್ತೀವಿ ಎಲ್ಲ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಇನ್ನೇನ್ ಹಾಕಿರಣ್ಣ ಈ ಕಡೆ?
ಇನ್ನೇನಿಲ್ಲ, ಇದು ಖಾಲಿ ಹೊಲ. ಇದು ಇಲ್ಲಿ ಸ್ವಲ್ಪ ಈರುಳ್ಳಿ ಹಾಕೊಂಡಿದ್ದು, ಇದು ಈಗಿನ ಬಿತ್ತಿದ್ವಿ, ಈಗಿನ ಮೊಳಕೆ ಹೊಡಿತಾ ಇದೆ.
ಹಾ, ಇದಕ್ಕೆ. ಹಾ.
ಬೆಳ್ಳುಳ್ಳಿ ಹಾಕಿದ್ವಿ.
ಬೆಳ್ಳುಳ್ಳಿ.
ಅದು ಮನೆಗೆ ಒಂದು ಅರ್ಧ.
ಹಾ.
ಇದು ಕೊತ್ತಂಬರಿ ಹಾಕಿದ್ವಿ.
ಕೊತ್ತಂಬರಿ.
ಹಾ, ಈ ಬದುಗೆಲ್ಲ ಇದು ತರಕಾರಿ ಬೀಜಗಳು ಇಟ್ಟಿದ್ವಿ ಮನೆ ಸರಿ ಸೈಡಲ್ಲಿ
ಹ್ಮ್. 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 ಹ್ಮ್.
ಇಟ್ಟಿದ್ವಿ.
ಒಟ್ಟೇನು ಕೊಂಡ್ಕೊಳಂಗಿಲ್ಲ, ಸಂತೆಕ್ ಹೋಗಂಗಿಲ್ಲ.
ಹಾ, ಆದಷ್ಟು ಕೊಂಡ್ಕೊಳ್ಳೋದು ಕಡಿಮೆ ಮಾಡ್ಬೇಕು ಅಂತ.
ಹಾ ಹಾ ಹಾ.
ನಮ್ಮಲ್ಲಿ ಇಲ್ದಾಗ ಕೊಂಡ್ಕೊಂಬೇಕು, ಇದ್ದಾಗ ನಾವು ಅದನ್ನೇ ಉಪಯೋಗಿಸ್ಕೊಬೇಕು.
ಹಾ. ಅದೇ ಅದೇ.
ಆ ತರ ಎಷ್ಟು ಬೆಳಿತೇವೆ.
1.5 ಇಂಚ್ ನೀರಲ್ಲಿ ಇಷ್ಟೆಲ್ಲ ಬೆಳ್ಕೊಂಡಿರ ಮನೆಗೆ.
ಹೌದು,
ಈ ಬೇಸಿಗೆ ಮತ್ತೆ ಹಿಂಗೆ ಕಂಟಿನ್ಯೂ ಮಾಡ್ತೀರಿ
ಇದೆಲ್ಲ ಕಟಾತು ಮತ್ತೆ ಮುಂಗಾರಿಗೆ ಮತ್ತೆ ಬೇರೆ ಏನಾನ ವಾಣಿಜ್ಯ ಬೆಳೆ ಇಟ್ಕೊಳ್ಳೋದು ಮನೆಗೆ ಬೇಕಾದ ದುಡ್ಡಿಗೆ ಬೇಕಾಗಿ.
ಬೇರೆ. ಹಾ ಹಾ ಹಾ. ಹಾ ಹಾ ಹಾ. ಅದೇ ಅದೇ. ಅಯ್ಯೋ, ಇದು ಈ ಜಮೀನು ಖಾಲಿ ಬಿಟ್ಟಿರಲ್ಲ, ಇದ್ರಲ್ಲಿ ಏನಾಕಿ?
ಇದು ಖಾಲಿ ಬಿಟ್ಟಿರೋದು. ಇದೀಗ ನೀರ್ ಬಿಡ್ತಾ ಇದೀನಿ ಸ್ಪ್ರಿಂಕ್ಲರ್ ಇಟ್ಟು ಎಲ್ಲ ಒಂದ್ಸತಿ ನೆನೆಸ್ಬಿಡೋದು.
ಹಾ. ಹಾ, ಎಲ್ಲ ಅಷ್ಟು.
ಅಷ್ಟು ಒಂದು ಜಾಸ್ತಿನೇ ಬರುತ್ತೆ, ಒಂದು 3/4 ಎಕರೆ ಬರ್ತದೆ.
ಇದೆಷ್ಟು ಒಂದು ಅರ್ಧ ಎಕರೆ ಇದೆಯಲ್ಲ? ಹ್ಮ್.
ಇದಷ್ಟು ನೆನೆಸ್ಬಿಟ್ಟು
ಹ್ಮ್.
ಇದಕ್ಕೆ ಶೇಂಗಾ ಹಾಕೋಣ ಅಂತ ಈಗ.
ಶೇಂಗಾ.
ಹಾ, ಶೇಂಗಾ ಹಾಕಿದ್ರೆ ಶೇಂಗಾನು ಹಾಕುತ್ತೆ, ಶೇಂಗಾ ಒಟ್ಟಾಗ್ತತೆ.
ಹ್ಮ್. ಹ್ಮ್ ಹ್ಮ್.
ಮತ್ತೆ ನಾವು ಪಟ್ಲಿ ಮರಿ ಅದನ್ನ ಸಾಕೊಳಕ್ಕೆ ಮನೆ ಮುಂದೆನೆ ಪಟ್ಲಿ ಮರಿ ಸಾಕೊಳಕ್ಕೆ ಅನುಕೂಲ ಆಗ್ತದೆ.
ಹ್ಮ್. ಹೌದೌದು. ಹ್ಮ್
ಅದಕ್ಕಾಗಿನೇ ಇದಕ್ಕೆಲ್ಲ ಈಗ ಶೇಂಗಾ ಶೇಂಗಾ ಹಾಕ್ತೀವಿ ಇದಕ್ಕೆಲ್ಲ.
ಹ್ಮ್. ಪಟ್ಲಿ ಮರಿ ಎಷ್ಟಿದಾವಣ್ಣ?
ಈಗ ಎರಡು ಮೇಕೆ ಇದಾವೆ ಅಷ್ಟೇನೆ. ಇದು ಸ್ವಲ್ಪ ಮೇವು ಬರ್ತಲ್ಲ, ಅವಾಗ ಆಮೇಲೆ ಮರಿ ತಂದ್ಕೊಳ್ಳೋದು.
ಎರಡು ಮೇಕೆ ಇದಾವೆ. ಮರಿ ತನ್ಕೊಂಡು.
ಮರಿ ತಂದ್ಕೊಂಡು ಒಂದು 6ರಿಂದ 8 ತಿಂಗಳು ಮೇಯಿಸಿದ್ರೆ ಆಮೇಲೆ ದುಡ್ಡು ಆಗ್ತದೆ ಅದು ಮಾರೋದು.
ಹಾಂ. ದುಡ್ಡಾಗ. ಹ್ಮ್ ಹ್ಮ್.
ಆ ಥರ ಇದಕ್ಕೆಲ್ಲ ಶೇಂಗಾ ಹಾಕ್ತೀವಿ.
ಇದಕ್ಕೆಲ್ಲ ಶೇಂಗಾ ಹಾಕ್ತೀರ ಒಟ್ಟು. ಹ್ಮ್. ಫಸ್ಟ್ ಎಲ್ಲ ಇದಕ್ಕೆಲ್ಲ ಇದು ಮಾಡ್ತೀರಾ, ನೀರು ಬಿಡ್ತೀರಾ?
ಹಾಂ, ಇದಕ್ಕೆಲ್ಲ ಫಸ್ಟ್ ನೀರು ಬಿಟ್ರೆ ಅದ್ರ ಹುಲ್ಲಿನ ಮೊಳಕೆ ಎಲ್ಲ ಒಡೆದು ಹುಟ್ಟತ.
ಹ್ಮ್. ಹಾಂ ಹಾಂ.
ಆವಾಗ ಬಿತ್ತಿ ಬಿಟ್ರೆ ಅದು ಮೊಳಕೆಲ್ಲ ಕಡೆಗೆ ಹೋಗಿ ಎಲ್ಲ ಒಣಗೋಗ್ಬಿಡ್ತದೆ. ಅವಾಗ ಕಳೆ ಕಡಿಮೆ ಆಗ್ತದೆ.
ಹಾಂ. ಕಳೆ ಕಮ್ಮಿ ಆಗುತ್ತೆ.
ಆವಾಗ ಮತ್ತೆ ಇನ್ನೊಂದು ಸ್ವಲ್ಪ ಎಡೆ ಕುಂಟೆ ಹೊಡ್ಬಿಟ್ರೆ ಇನ್ನೂ ಅಷ್ಟು ಕಳೆ ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್.
ಮತ್ತೆ ಕಳೆ ತೆಗಿಬೋದು ನಾವು.
ಒಟ್ಟು ಈ 3 ಎಕರೆ ಜಮೀನಲ್ಲಿ ನೀವು ಯಾವ್ದನ್ನು ಭೂಮಿ ವೇಸ್ಟ್ ಮಾಡ್ದಂಗೆ ಎಲ್ಲದೂ ಬೆಳ್ಕೊಂಡ್ ತಿಂತೀರಾ?
ಹಾಂ, ಎಲ್ಲದೂ ಬರ್ತದೆ.
ನಿಮ್ಮದೇ ಸ್ವಂತ ಎಲ್ಲ TC ಎಲ್ಲ?
ಸ್ವಂತ ಅದು ಗೌರ್ಮೆಂಟಿಂದ ಅಕ್ರಮ ಸಕ್ರಮದಲ್ಲಿ TC ಹಾಕಿ ಕೊಟ್ಟಿದ್ದಾರೆ. ಅದು ನಾವು ಬೋರ್ ನಾವು ಹಾಕ್ಸ್ಕೊಂಡಿದ್ದು.
ನೀವು ಹಾಕ್ಸಿ. ಎಷ್ಟಡಿ ಬಿದ್ದಿದಾವ ನೀರು?
ಒಂದು 520 ಅಡಿ ಬೋರ್ ಕೊರ್ಸಿದ್ವಿ.
500
20 ಅಡಿ.
1.5 ಇಂಚ್ 1.75 ಇಂಚ್ ಬರ್ತಾವೆ.
ಒಂದೂವರೆ.
ಬೇಸಿಗೆಗೂ ಅಷ್ಟೇ ಬರ್ತಾವೆ.
ಎಲ್ಲ ಒಂದು ಬೇಸಿಗೆ.
ಮಳೆಗಾಲದ ಬೇಸಿಗೆ ಎಲ್ಲ ಗ್ಯಾಪೇ ನೋಡಿಯಲ್ಲ.
ಎಲ್ಲ ಒಂದು. ಒಂದು ಗ್ಯಾಪ್.
ಒಟ್ಟು ಫಸ್ಟಿಂದ ಲಾಸ್ಟ್ವರೆಗೂ 1.5 1.75 ಇಂಚು ಬರ್ತಾನೆ ಇರ್ತವೆ.
ಲಾಸ್ಟ್ ಬರ್ತಾನೆ ಇರ್ತದೆ.
ಅಷ್ಟರಲ್ಲೇ ಇದನ್ನೆಲ್ಲ ಬೆಳ್ಕೊಂಡು ಇದು ಮಾಡ್ತೀರ.
ಎಲ್ಲ ಬೆಳ್ಕೊಂಡಿದ್ದು. ಇದು ಹಿಂಗಾರಿಗೆ ಇದು ಕಡ್ಲಿಗೆ ನೀರ್ ಬೇಕಿರಲ್ಲ.
ಕಡ್ಲಿಗೆ ನೀರ್ ಬೇಕಿರಲ್ಲ.
ನೀರ್ ಬೇಕಿರಲ್ಲ. ಏನು ಒಂದ್ಸತಿ ಸುಮ್ಮನೆ ಅದನ್ನ ಬಿಟ್ಟು ಒಂದ್ ತಿಂಗಳ ಒಳಗನೆ ಒಂದ್ಸತಿ ಸಿಂಕ್ಲರ್ ಇಟ್ಕೊಂಡ್ಬಿಟ್ರೆ ಸಾಕು. ಆಮೇಲೆ ಅದಕ್ಕೆ ನೀರ್ ಬೇಕಿಲ್ಲ, ಅದೆಲ್ಲ ಗಾಳಿಗೆ ಸೂಟ್ರಿಗೆ ಅದಕ್ಕೆ ಬೆಳೆದ್ ಬಿಡುತ್ತೆ ಕಡ್ಲಿ.
ಸೂಡ್ರಿ ಇಬ್ನಿಗೆ ಎಲ್ಲ ಹಂಗೆ ಬಂದ್ಬಿಡುತ್ತೆ.
ಇಬ್ಬನಿಗೆ ಜೋಳ ಕಡ್ಲಿಗೆ ನೀರ್ ಬೇಕಾಗಲ್ಲ ಜಾಸ್ತಿ. ಅದಕ್ಕೆ ಆ ತರ ಹಾಕೊಂಡಿದ್ವಿ. ಬೇಸಿಗೆ
ಇವಾಗ ಶೇಂಗಾ ಹಾಕಿ ಶೇಂಗಕ್ಕೆ ಒಂದ್ ಸ್ವಲ್ಪ ಬೇಕು ನೀರು.
ಶೇಂಗಕ್ಕೆ ರಾಗಿ ಸ್ವಲ್ಪ ನೀರ್ ಕಡಿಮೆ ತಗೊಳುತ್ತೆ ಆದಷ್ಟು, ಇದೇನ್ ಜಾಸ್ತಿ ತಗೊಳಲ್ಲ. ಮೆಕ್ಕೆಜೋಳಕ್ಕಾದ್ರೆ ನೀರ್ ಬಹಳ ತಗೊಳುತ್ತೆ.
ಮೆಕ್ಕೆಜೋಳಕ್ಕೆ ಜಾಸ್ತಿ ಬೇಕು.
ಜಾಸ್ತಿ ತಗೊಳುತ್ತೆ. ಇವಕ್ಕೆ ನೀರ್ ಕಡಿಮೆ ಕಡಿಮೆ, ಏನು 10 ದಿವ್ಸಕ್ಕೊಂದ್ಸತಿ ನೀರ್ ಬಿಟ್ರು, 15 ದಿವ್ಸಕ್ಕೊಂದ್ಸತಿ ನೀರ್ ಬಿಟ್ರು ವರ್ಕೌಟ್ ಆಗುತ್ತೆ.
ಒಟ್ಟು ವರ್ಷದಲ್ಲಿ ಎರಡು ಬೆಳೆ ಕಾಣ್ತೀರ ದುಡ್ಡಿಂದು.
ಎರಡು ಬೆಳೆ.
ದುಡ್ಡಿಂದ ಎರಡು ಬೆಳೆ ಮನೆ ಕಾಳಿ.
ದುಡ್ಡಿಂದ ಒಂದ್ ಬೆಳೆ, ಮನೆ ಕಾಳಿಗೆ ಅದಕ್ಕೆ ಒಂದ್ ಬೆಳೆ, ಮನೆ ಖರ್ಚಿಗೆ ಒಂದ್ ಬೆಳೆ.